ನಮಸ್ಕಾರ ಎಲ್ಲರಿಗೂ, ಕೂತ್ಕೋರಿ. ನಿನ್ನೆ ಕೊಟ್ಟಿದ್ದ ಹೋಮ್ವರ್ಕ್ ಎಲ್ಲರೂ ಮಾಡಿರಿ? ಸರಿ, ಇವತ್ತು ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮಲ್ಲಯ್ಯ, ನೀನು ಹೇಳು, ಸಾಲಿ ಕಲ್ತು ದೊಡ್ಡನಾದ ಮೇಲೆ ಏನಾಗ್ತೀಯಪ್ಪ ನೀನು?
ಶಿಕ್ಷಕ ಆಗ್ತೀನಿ ಸರ್.
ಶಿಕ್ಷಕ ಆಗ್ತೀಯಾ? ವೆರಿ ಗುಡ್, ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ. ಸೃಜನಾ, ನೀನು ಹೇಳಪ್ಪ, ನೀ ದೊಡ್ಡನಾದ ಮೇಲೆ ಏನಾಗ್ತೀಯಾ?
ಪೊಲೀಸ್.
ಪೊಲೀಸ್, ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಸ್ನೇಹ, ನೀನೇನಾಗ್ತೀಯಮ್ಮ?
ಟೀಚರ್ ಆಗ್ತೀನಿ ಸರ್.
Very good. Next ನೀನೇನಾಗ್ತೀಯಪ್ಪ? ಶಿಕ್ಷಕ ಆಗ್ತೀನಿ ನೀನು, ವೆರಿ ಗುಡ್. ಪ್ರದೀಪ್, ನೀನೇನಾಗ್ತೀಯಪ್ಪ? Doctor, very very good. Nagaraj, ನೀ ದೊಡ್ಡನಾದ ಮೇಲೆ ಏನಾಗ್ತೀಯಪ್ಪ?
ಸೈನಿಕ್ರಿ.
ಸೈನಿಕ ಆಗ್ತೀಯಾ?
ಹ್ಞೂ ರೀ.
ಅಲ್ಲೋ ನಾಗರಾಜ, ನಿಮ್ಮ ಅಪ್ಪಗ ನಿಮ್ಮ ಹೋಗಿ ಇರೋ ನೀವು ಒಬ್ಬನ ಮಗ, ಅಲ್ಲಿ ಸೈನಿಕ ಆಗಿ ಹೋಗಿಂದ ಏನ್ರ ಹೆಚ್ಚು ಕಮ್ಮಿ ಅಂದ್ರೆ ಏನು ಮಾಡ್ತಿ?
ಸರ್, ನೀವು ನನ್ನ ಸಾಯಂ ಬಗ್ಗೆ ಹೇಳ್ತೀರೇನ್ರಿ?
ಹೌದು, ಮತ್ತೆ ಅಲ್ಲಿ ಯುದ್ಧ ಮಾಡುವಾಗ ನಿನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತಿ?
ಅಲ್ರಿ ಸರ, ವಿಮಾನದಾಗ ಹೋದ್ರು ಸಾಯ್ತಾರ, ಟ್ರೈನ್ದಾಗ ಹೋದ್ರು ಸಾಯ್ತಾರ, ಬಸ್ನ್ಯಾಗ ಹೋದ್ರು ಸಾಯ್ತಾರ, ಬೈಕ್ನ್ಯಾಗ ಹೋದ್ರು ಸಾಯ್ತಾರ, ನಡ್ಕೊಂತ ಹೋದ್ರು ಸಾಯ್ತಾರ. ಅಷ್ಟೇ ಯಾಕ್ರಿ, ಮನ್ಯಾಗ ಕುಂತ್ರು ಸಾಯ್ತಾರ. ಸಾವು ಅನ್ನೋದು ಯಾರಿಗೂ ತಪ್ಪಿಲ್ರಿ. ಇವತ್ತೆಲ್ಲ ನಾಳೆ ಎಲ್ರಿಗೂ ಬರೋದ ರೀ. ಸರ, ನಮ್ಮ ದೇಶಕ್ಕೋಸ್ಕರ ನಾ ಹೋರಾಡ್ಸೈತೀನಿ ರೀ. ನಂಗೊಂದು ಖುಷಿ ಇರ್ತ್ರಿ, ನಂಗೊಂದು ಹೆಮ್ಮೆ ಇರ್ತ್ರಿ. ಸರ್, ನಾ ಸೈನಿಕ ಆಗೇ ಆಗ್ತೀನಿ. ನಮ್ಮ ಅವ್ವನ್ ಕನಸು ನನಸು ಮಾಡ್ತೀನಿ.
ಇಂಥ ಚಿಕ್ಕ ವಯಸ್ಸಿಗೆ ಎಂಥ ದೊಡ್ಡ ಮಾತು. ಎಲ್ಲರೂ ಎದ್ ನಿಂತು ನಾಗರಾಜ ಜೋರಾಗಿ ಕ್ಲಾಪ್ಸ್ ಹಾಕ್ರಿ. ಹಂಗೆ ಒಂದು ಸಲ್ಯೂಟ್.